ಬೆಂಗಳೂರಿನ ಪ್ರವಾಹ ಸಂಕಷ್ಟ, ಒಂದು ಐತಿಹಾಸಿಕ ವಿಶ್ಲೇಷಣೆ ಮತ್ತು ಭವಿಷ್ಯದ ದಾರಿ. ನಮಸ್ಕಾರ, ನನ್ನ ಆತ್ಮೀಯ ಬೆಂಗಳೂರಿಗರೇ ಮತ್ತು ಪ್ರಜ್ಞಾವಂತ ನಾಗರಿಕರೇ. ಇಂದು ನಾವು ಕೇವಲ ಒಂದು ನಗರದ ಸಮಸ್ಯೆಯ ಬಗ್ಗೆ ಮಾತನಾಡುತ್ತಿಲ್ಲ. ಒಂದು ಕಾಲದಲ್ಲಿ ನಂದನವನವೆಂದೇ ಖ್ಯಾತಿ ಪಡೆದ, ಗಾರ್ಡನ್ ಸಿಟಿ ಎಂದು ವಿಶ್ವಕ್ಕೆ ಪರಿಚಯವಾದ, ಜಗತ್ತಿನ ಸಿಲಿಕಾನ್ ಕ್ಯಾಪಿಟಲ್ ಎಂದು ಹೆಗ್ಗಳಿಕೆ ಪಡೆದು, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿ ಹೊರಹೊಮ್ಮಿದ ನಮ್ಮ ಹೆಮ್ಮೆಯ ಬೆಂಗಳೂರು ನಗರ ಇಂದು ಎದುರಿಸುತ್ತಿರುವ ಗಂಭೀರ ಪ್ರವಾಹ ಸಂಕಷ್ಟದ ಬಗ್ಗೆ ಆಳವಾಗಿ ಚಿಂತಿಸಲಿದ್ದೇವೆ. ಪ್ರತಿ ಮಳೆಗಾಲದಲ್ಲೂ ನಾವು ಅನುಭವಿಸುವ ಸಂಕಟ, ನಷ್ಟ, ಆತಂಕದ ಹಿಂದಿರುವ ನಿಜವಾದ ಕಾರಣಗಳನ್ನು ವಿಶ್ಲೇಷಿಸಿ, ಈ ಸಮಸ್ಯೆಗೆ ಒಂದು ಶಾಶ್ವತ, ಐತಿಹಾಸಿಕ ಪರಿಹಾರವನ್ನು ಕಂಡುಕೊಳ್ಳುವತ್ತ ಹೆಜ್ಜೆ ಹಾಕಬೇಕಿದೆ. ನಮ್ಮೆದುರಿಗಿನ ಕಠಿಣ ಸತ್ಯ, ಪ್ರವಾಹದ ಮೂಲಗಳು. ಬೆಂಗಳೂರಿನಲ್ಲಿ ಇಂದು ನಾವು ಕಾಣುತ್ತಿರುವ ಪ್ರವಾಹವು ಕೇವಲ ಅತಿಯಾದ ಮಳೆಯಿಂದ ಆಗುತ್ತಿಲ್ಲ. ಇದು ನಮ್ಮ ನಿರ್ಲಕ್ಷ್ಯ, ದೂರದೃಷ್ಟಿಯ ಕೊರತೆ ಮತ್ತು ಕೆಲವು ದುರಾದೃಷ್ಟಕರ ಬೆಳವಣಿಗೆಗಳ ಪರಿಣಾಮ. ಇದನ್ನು ಕೆಲವು ಪ್ರಮುಖ ಅಂಶಗಳ ಮೂಲಕ ಅರ್ಥಮಾಡಿಕೊಳ್ಳೋಣ. ಅವೈಜ್ಞಾನಿಕ ನಗರೀಕರಣ ಮತ್ತು ಭೂ ಬಳಕೆಯ ಬದಲಾವಣೆಗಳು. ಸೀಮಿತ ಭೂಪ್ರದೇಶ, ಅನಿಯಂತ್ರಿತ ಜನಸಂಖ್ಯೆ. ಬೆಂಗಳೂರಿನ ಭೌಗೋಳಿಕ ವ್ಯಾಪ್ತಿ ಸೀಮಿತವಾಗಿದೆ. ಆದರೆ ಕಳೆದ ಕೆಲವು ದಶಕಗಳಿಂದ ಈ ನಗರದ ಜನಸಂಖ್ಯೆಯು ವಾಸಿಸಲು ಇರಬೇಕಾದ ಸಾಮರ್ಥ್ಯಕ್ಕಿಂತಲೂ ಹತ್ತಾರು ಪಟ್ಟು ಹೆಚ್ಚಾಗಿದೆ. ಈ ಅನಿಯಂತ್ರಿತ ಜನಸಂಖ್ಯೆಯ ಬೆಳವಣಿಗೆಯು ಮೂಲಭೂತ ಸೌಕರ್ಯಗಳ ಮೇಲೆ ಅಗಾಧ ಒತ್ತಡವನ್ನು ಸೃಷ್ಟಿಸಿದೆ. ಪ್ರತಿಯೊಂದು ಖಾಲಿ ಜಾಗವೂ ಕಟ್ಟಡಗಳಾಗಿ ಮಾರ್ಪಟ್ಟಿದೆ. ಕೆರೆಗಳು ಮತ್ತು ರಾಜಕಾಲುವೆಗಳ ನಾಶ. ಬೆಂಗಳೂರು ಸಾವಿರಾರು ಕೆರೆಗಳ ನಗರವಾಗಿತ್ತು. ಮಳೆನೀರನ್ನು ಹಿಡಿದಿಟ್ಟುಕೊಳ್ಳುವ, ಅಂತರ್ಜಲವನ್ನು ರೀಚಾರ್ಜಿಂಗ್ ಮಾಡುವ ಈ ಕೆರೆಗಳು ಇಂದು ಬಡಾವಣೆಗಳಾಗಿ, ವಾಣಿಜ್ಯ ಸಂಕೀರ್ಣಗಳಾಗಿ, ರಸ್ತೆಗಳಾಗಿ ಮಾರ್ಪಟ್ಟಿವೆ. ಕೆರೆಗಳಿದ್ದ ಜಾಗದಲ್ಲಿ ಕಾಂಕ್ರೀಟ್ ಬಂದಿದೆ. ಇನ್ನು ಮಳೆನೀರನ್ನು ಕೆರೆಗಳಿಗೆ ಸಾಗಿಸುವ, ಪ್ರವಾಹವನ್ನು ನಿಯಂತ್ರಿಸುವ ರಾಜಕಾಲುವೆಗಳನ್ನು ಸ್ಟಾರ್ಮ್ವಾಟರ್ ಡ್ರೈನ್ಸ್ ಎಸ್ಡಬ್ಲ್ಯೂಡಿಎಸ್ ಒತ್ತುವರಿ ಮಾಡಲಾಗಿದೆ, ಕಿರಿದುಗೊಳಿಸಲಾಗಿದೆ ಅಥವಾ ಸಂಪೂರ್ಣವಾಗಿ ಮುಚ್ಚಿಹಾಕಲಾಗಿದೆ. ನೀರಿನ ಹರಿವಿನ ನೈಸರ್ಗಿಕ ಮಾರ್ಗಗಳನ್ನು ತಡೆದಾಗ ಅದು ತನ್ನದೇ ಆದ ದಾರಿ ಕಂಡುಕೊಳ್ಳುತ್ತದೆ, ಅದೇ ಪ್ರವಾಹ. ಕಳಪೆ ಮೂಲಸೌಕರ್ಯ ನಿರ್ವಹಣೆ. ಮೋರಿಗಳಲ್ಲಿ ಕಸದ ರಾಶಿ. ನಾವು ನಮ್ಮ ಕಸವನ್ನು ಎಲ್ಲಿ ಎಸೆಯುತ್ತಿದ್ದೇವೆ? ಅನೇಕರು ನಿರ್ಲಕ್ಷ್ಯದಿಂದ ಕಸವನ್ನು, ವಿಶೇಷವಾಗಿ ಪ್ಲಾಸ್ಟಿಕ್ ಕವರ್ಗಳಲ್ಲಿ ತುಂಬಿ, ನೇರವಾಗಿ ಮೋರಿಗಳಿಗೆ ಎಸೆಯುತ್ತಾರೆ. ಈ ಪ್ಲಾಸ್ಟಿಕ್ ಕವರ್ಗಳು ಕೊಳೆಯದೆ ಮೋರಿಗಳ ಒಳಭಾಗದಲ್ಲಿ ಸಿಕ್ಕಿಹಾಕಿಕೊಂಡು ನೀರಿನ ಹರಿವನ್ನು ಸಂಪೂರ್ಣವಾಗಿ ತಡೆದುಬಿಡುತ್ತವೆ. ಇದು ಮೋರಿಗಳು ಉಕ್ಕಿ ಹರಿಯಲು ಪ್ರಮುಖ ಕಾರಣವಾಗಿದೆ. ನಿರ್ವಹಣೆಯ ಕೊರತೆ. ಇರುವ ಮೋರಿಗಳು ಕೂಡ ನಿಯಮಿತವಾಗಿ ಹೂಳು ತೆಗೆದು ಸ್ವಚ್ಛಗೊಳಿಸುವುದಿಲ್ಲ. ಇವುಗಳಲ್ಲಿ ಕಟ್ಟಡ ತ್ಯಾಜ್ಯ, ಮರಳು, ಮಣ್ಣು ತುಂಬಿರುತ್ತವೆ. ಮಳೆಗಾಲ ಆರಂಭವಾಗುವ ಮುನ್ನ ಮಾಡಬೇಕಾದ ಪೂರ್ವಭಾವಿ ಸ್ವಚ್ಛತಾ ಕಾರ್ಯಗಳು ಕೇವಲ ಕಾಗದದ ಮೇಲೆ ಮಾತ್ರ ಇರುತ್ತವೆ. ನಾಗರಿಕರ ಪಾತ್ರ ಮತ್ತು ಜವಾಬ್ದಾರಿ. ಅರಿವಿನ ಕೊರತೆ ಮತ್ತು ನಿರ್ಲಕ್ಷ್ಯ. ಪ್ರವಾಹಕ್ಕೆ ಕೇವಲ ಆಡಳಿತ ವರ್ಗವನ್ನು ದೂಷಿಸುವುದು ಸರಿಯಲ್ಲ. ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದು, ಪ್ಲಾಸ್ಟಿಕ್ ಬಳಕೆಯನ್ನು ನಿಯಂತ್ರಿಸದಿರುವುದು, ಮಳೆನೀರು ಕೊಯ್ಲು ಅಳವಡಿಸದಿರುವುದು ಇವೆಲ್ಲವೂ ನಮ್ಮ ಭಾಗದಿಂದ ಆಗುವ ತಪ್ಪುಗಳು. ಕಾನೂನು ಪಾಲನೆಯಲ್ಲಿ ವೈಫಲ್ಯ. ಮೋರಿಗಳ ಒತ್ತುವರಿ, ಅನಧಿಕೃತ ನಿರ್ಮಾಣಗಳು ನಿರಂತರವಾಗಿ ನಡೆಯುತ್ತಲೇ ಇವೆ.
ನಿಯಮಗಳು ಇದ್ದರೂ ಅವುಗಳ ಕಟ್ಟುನಿಟ್ಟಾದ ಪಾಲನೆ ಇಲ್ಲ. ಭವಿಷ್ಯದತ್ತ ಒಂದು ಐತಿಹಾಸಿಕ ಹೆಜ್ಜೆ, ಪರಿಹಾರಗಳು. ಈ ಸಮಸ್ಯೆಯು ಕೇವಲ ತಾಂತ್ರಿಕವಲ್ಲ, ಇದು ಸಾಮಾಜಿಕ, ಆರ್ಥಿಕ ಮತ್ತು ಆಡಳಿತಾತ್ಮಕ ಸಮಸ್ಯೆಯಾಗಿದೆ. ಈ ಪ್ರವಾಹ ಸಂಕಷ್ಟದಿಂದ ಹೊರಬರಲು ನಮಗೆ ದೀರ್ಘಕಾಲೀನ ಮತ್ತು ಸಮಗ್ರ ಯೋಜನೆಗಳು ಬೇಕು. ಇದು ಕೇವಲ ಅಧಿಕಾರಿಗಳ ಕೆಲಸವಲ್ಲ, ಪ್ರತಿಯೊಬ್ಬ ನಾಗರಿಕನೂ ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಕೆರೆಗಳು ಮತ್ತು ರಾಜಕಾಲುವೆಗಳ ಪುನರುಜ್ಜೀವನ, ಒತ್ತುವರಿ ತೆರವು ಮತ್ತು ಸಂರಕ್ಷಣೆ. ರಾಜಕಾಲುವೆಗಳ ಒತ್ತುವರಿಗಳನ್ನು ಯಾವುದೇ ಮುಲಾಜಿಲ್ಲದೆ ತೆರವುಗೊಳಿಸಬೇಕು. ಕೆರೆಗಳನ್ನು ಅವುಗಳ ಮೂಲ ರೂಪಕ್ಕೆ ತರಲು ಯೋಜನೆ ರೂಪಿಸಬೇಕು. ಕೆರೆಗಳ ಸುತ್ತ ಬೇಲಿ ಹಾಕಿ ಸಂರಕ್ಷಿಸಬೇಕು. ಇದು ಮಳೆನೀರನ್ನು ಸಂಗ್ರಹಿಸಲು ಮತ್ತು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಅತ್ಯಗತ್ಯ. ಡಿಜಿಟಲ್ ನಕ್ಷೆ ಮತ್ತು ನಿರಂತರ ಮೇಲ್ವಿಚಾರಣೆ. ಪ್ರತಿಯೊಂದು ರಾಜಕಾಲುವೆ ಮತ್ತು ಕೆರೆಯ ಡಿಜಿಟಲ್ ನಕ್ಷೆಯನ್ನು ಸಿದ್ಧಪಡಿಸಿ, ಅವುಗಳ ಮೇಲೆ ನಿರಂತರವಾಗಿ ಕಣ್ಗಾವಲು ಇಡಬೇಕು. ಯಾವುದೇ ಒತ್ತುವರಿ ಪ್ರಯತ್ನಗಳಿಗೆ ತಕ್ಷಣವೇ ಕಡಿವಾಣ ಹಾಕಬೇಕು. ಆಧುನಿಕ ತ್ಯಾಜ್ಯ ನಿರ್ವಹಣೆ ಮತ್ತು ನಾಗರಿಕ ಜಾಗೃತಿ. ಮನೆ ಮನೆ ಕಸ ವಿಲೇವಾರಿ. ತ್ಯಾಜ್ಯವನ್ನು ಮನೆ ಮನೆಗಳಿಂದ ವೈಜ್ಞಾನಿಕವಾಗಿ ಸಂಗ್ರಹಿಸುವ ವ್ಯವಸ್ಥೆಯನ್ನು ಬಲಪಡಿಸಬೇಕು. ಒಣ ಕಸ, ಹಸಿ ಕಸ ಬೇರ್ಪಡಿಸುವ ಬಗ್ಗೆ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸಬೇಕು. ಪ್ಲಾಸ್ಟಿಕ್ ಮುಕ್ತ ಮೋರಿಗಳು. ನಾಗರಿಕರು ಕಸವನ್ನು, ಅದರಲ್ಲೂ ಪ್ಲಾಸ್ಟಿಕ್ ಕವರ್ಗಳಲ್ಲಿ ತುಂಬಿ ಮೋರಿಗಳಿಗೆ ಎಸೆಯುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಈ ಬಗ್ಗೆ ಬೃಹತ್ ಪ್ರಮಾಣದ ಜಾಗೃತಿ ಅಭಿಯಾನಗಳನ್ನು ಹಮ್ಮಿಕೊಳ್ಳಬೇಕು. ಸಾರ್ವಜನಿಕರಲ್ಲಿ ಶಿಸ್ತು ಮತ್ತು ಜವಾಬ್ದಾರಿ ಮೂಡಿಸಲು ಕಠಿಣ ಕಾನೂನುಗಳನ್ನು ಜಾರಿಗೊಳಿಸಬೇಕು. ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ನಿಗಾ ಇಟ್ಟು ನಿಯಮ ಉಲ್ಲಂಘಿಸುವವರಿಗೆ ಕಠಿಣ ದಂಡ ವಿಧಿಸಬೇಕು. ತ್ಯಾಜ್ಯ ಸಂಸ್ಕರಣಾ ಘಟಕಗಳ ಸುಧಾರಣೆ. ಸಂಗ್ರಹಿಸಿದ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ಸಂಸ್ಕರಿಸಬೇಕು. ತ್ಯಾಜ್ಯದಿಂದ ಇಂಧನ ಉತ್ಪಾದನೆ, ಗೊಬ್ಬರ ತಯಾರಿಕೆಯಂತಹ ಯೋಜನೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಅನುಷ್ಠಾನಗೊಳಿಸಬೇಕು. ದಕ್ಷ ಒಳಚರಂಡಿ ವ್ಯವಸ್ಥೆ ಮತ್ತು ನೀರು ನಿರ್ವಹಣೆ. ಆಧುನಿಕ ಮೋರಿಗಳ ನಿರ್ಮಾಣ. ನಗರದ ಭೌಗೋಳಿಕ ಸ್ವರೂಪ ಮತ್ತು ಜನಸಂಖ್ಯೆಗೆ ಅನುಗುಣವಾಗಿ ಆಧುನಿಕ ವಿನ್ಯಾಸದ ಮೋರಿಗಳನ್ನು ನಿರ್ಮಿಸಬೇಕು. ಇವುಗಳ ಅಗಲ, ಆಳ ಮತ್ತು ಹರಿವಿನ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು. ಸ್ಮಾರ್ಟ್ ಸಿಟಿ ತಂತ್ರಜ್ಞಾನ. ಮಳೆನೀರಿನ ಹರಿವನ್ನು ಮೇಲ್ವಿಚಾರಣೆ ಮಾಡಲು ಸ್ಮಾರ್ಟ್ ಸೆನ್ಸರ್ಗಳನ್ನು ಅಳವಡಿಸಬಹುದು. ಇದು ಪ್ರವಾಹ ಉಂಟಾಗುವ ಸಾಧ್ಯತೆಗಳ ಬಗ್ಗೆ ಮುಂಚಿತವಾಗಿ ಎಚ್ಚರಿಕೆ ನೀಡಲು ಸಹಾಯ ಮಾಡುತ್ತದೆ. ಮಳೆನೀರು ಕೊಯ್ಲು ಕಡ್ಡಾಯ. ಪ್ರತಿ ಕಟ್ಟಡದಲ್ಲೂ ಮಳೆನೀರು ಕೊಯ್ಲು, ರೇನ್ವಾಟರ್ ಹಾರ್ವೆಸ್ಟಿಂಗ್ ಕಡ್ಡಾಯಗೊಳಿಸಬೇಕು. ಇದು ಅಂತರ್ಜಲವನ್ನು ಹೆಚ್ಚಿಸುವುದಲ್ಲದೆ ಮಳೆನೀರಿನ ಹರಿವನ್ನು ನಿಯಂತ್ರಿಸಿ ಪ್ರವಾಹದ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ಆಡಳಿತಾತ್ಮಕ ಸುಧಾರಣೆಗಳು ಮತ್ತು ಪಾರದರ್ಶಕತೆ. ಹೊಣೆಗಾರಿಕೆ. ಮೋರಿ ಮತ್ತು ಒಳಚರಂಡಿ ಯೋಜನೆಗಳಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಬೇಕು. ಯಾವುದೇ ಅವ್ಯವಹಾರಗಳಿಗೆ ಆಸ್ಪದ ನೀಡದೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಸ್ಥೆಗಳು ತಮ್ಮ ಕೆಲಸಕ್ಕೆ ಸಂಪೂರ್ಣವಾಗಿ ಹೊಣೆಗಾರರಾಗಿರಬೇಕು.
ನಾಗರಿಕ ಸಹಭಾಗಿತ್ವ: ಯೋಜನೆಗಳ ನಿರ್ಧಾರ ಮತ್ತು ಅನುಷ್ಠಾನದಲ್ಲಿ ನಾಗರಿಕರನ್ನು ಒಳಗೊಳ್ಳಬೇಕು. ಸ್ಥಳೀಯ ನಿವಾಸಿಗಳ ಸಮಸ್ಯೆಗಳನ್ನು ಆಲಿಸಿ ಅವರ ಸಲಹೆಗಳನ್ನು ಪರಿಗಣಿಸಬೇಕು. ಅಂತಿಮವಾಗಿ ಪ್ರಿಯರೇ, ಬೆಂಗಳೂರಿನ ಈ ಪ್ರವಾಹ ಸಮಸ್ಯೆ ಕೇವಲ ಮಳೆಗಾಲದ ಸುದ್ದಿಯಲ್ಲ. ಇದು ನಮ್ಮ ಭವಿಷ್ಯದ ಪ್ರಶ್ನೆ. ಮುಂದಿನ ಪೀಳಿಗೆಗೆ ನಾವು ಯಾವ ಬೆಂಗಳೂರನ್ನು ಬಿಟ್ಟು ಹೋಗುತ್ತೇವೆ ಎಂಬುದು ನಮ್ಮ ಇಂದಿನ ನಿರ್ಧಾರಗಳನ್ನು ಅವಲಂಬಿಸಿದೆ. ಇದು ಕೇವಲ ರಾಜಕೀಯ ಇಚ್ಛಾಶಕ್ತಿಯ ಪ್ರಶ್ನೆಯಲ್ಲ, ಇದು ನಮ್ಮ ಸಾಮೂಹಿಕ ನಾಗರಿಕ ಜವಾಬ್ದಾರಿಯ ಪ್ರಶ್ನೆ. ಇಂದು ನಾವು ಮಾಡುವ ಪ್ರತಿ ಚಿಕ್ಕ ಬದಲಾವಣೆಯು ನಾಳೆ ಒಂದು ದೊಡ್ಡ ಐತಿಹಾಸಿಕ ಪರಿವರ್ತನೆಗೆ ಕಾರಣವಾಗಬಹುದು. ನಮ್ಮ ಮನೆಗಳಿಂದ ಪ್ಲಾಸ್ಟಿಕ್ ಕಸವನ್ನು ಮೋರಿಗಳಿಗೆ ಎಸೆಯುವುದನ್ನು ನಿಲ್ಲಿಸುವುದು, ಮಳೆನೀರು ಕೊಯ್ಲು ಅಳವಡಿಸಿಕೊಳ್ಳುವುದು, ಪರಿಸರ ಸ್ನೇಹಿ ಜೀವನಶೈಲಿಯನ್ನು ಅಳವಡಿಸಿಕೊಳ್ಳುವುದು, ಇವೆಲ್ಲವೂ ಸಣ್ಣ ಹೆಜ್ಜೆಗಳಂತೆ ಕಾಣಬಹುದು, ಆದರೆ ಇವುಗಳಿಂದ ಆಗುವ ಪರಿಣಾಮ ಅಸಾಮಾನ್ಯ. ನಾವು ಸಿಲಿಕಾನ್ ಸಿಟಿ ಯನ್ನು ಮತ್ತೊಮ್ಮೆ ಗಾರ್ಡನ್ ಸಿಟಿ ಯಾಗಿ, ಲೇಕ್ ಸಿಟಿ ಯಾಗಿ ಪರಿವರ್ತಿಸೋಣ. ಪ್ರತಿಯೊಬ್ಬರೂ ಕೈಜೋಡಿಸಿದರೆ ಮಾತ್ರ ಈ ಐತಿಹಾಸಿಕ ಬದಲಾವಣೆ ಸಾಧ್ಯ. ನೆನಪಿಡಿ, ನಾವು ಒಂದಾಗಿ ನಿಂತರೆ ಎಂತಹ ದೊಡ್ಡ ಸಮಸ್ಯೆಯನ್ನು ಎದುರಿಸಲು ಸಾಧ್ಯ. ಧನ್ಯವಾದಗಳು.